ಈ ನೀರು ಕುಡ್ದಿದ್ದು ಆ ನಾಯಿ ಸಮೇತ ಬದುಕಿಲ್ಲ. ನೀವು ನೋಡ್ಬೋದು ದೃಶ್ಯದಲ್ಲಿ. ಇನ್ನು ಮನುಷ್ಯರ ಪರಿಸ್ಥಿತಿಗಳು ಏನಾಗ್ಬೋದು.
ಹಳ್ಳಿ ಸೊಗಡನ್ನ, ಹಳ್ಳಿ ಜನನ, ಹಳ್ಳಿ ಆರೋಗ್ಯನ ಹದಗೆಟ್ಟು ಹಾಳು ಮಾಡಿ ನಮ್ಮನ್ನ ಸಾಯಿಸಂತ ಕೆಲಸ ಇಲ್ಲಿ ಮಾಡಕ ಪ್ರಯತ್ನ ಪಟ್ಟಿದೆ.
ಇಲ್ಲಿನ ಜನಗಳ ಬದುಕನ್ನ ನಾಶ ಮಾಡ್ಲಿಕ್ಕೆ ಇಲ್ಲಿನ ಸುತ್ತಮುತ್ತ ಇಪ್ಪತ್ತು ಜನಕ್ಕೆ ಉದ್ಯೋಗ ಕೊಟ್ಟಿಲ್ಲ ಇವರು. ಎಲ್ಲ ಬಂದಿರೋದೆಲ್ಲ ಹೊರರಾಜ್ಯದ್ದೇ. ಹೇಳಲಿಕ್ಕೆ ಮಾತ್ರ ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ನೆಲ, ನಮ್ಮ ಜಲ ಬೇಕು ಇವ್ರಿಗೆ.
ನೆಪ ಮಾತ್ರಕ್ಕೆ
ನಮಗೆ ವಾಪಸ್ ಕೊಡ್ತಾ ಇರೋದು ಇವರು ಮಲಮೂತ್ರಗಳನ್ನ ಮಾಡಿರೋಂಥ ನೀರು.
ಆ ಕೆರೆಗೆ ಬಂದಿದೆ. ಇವು ನಾಳೆ ದಿವಸ ಹುಟ್ಟಂತ ಮಕ್ಕಳು ಕೈ ಹಿಂದಕ್ಕೆ, ಕಾಲು ಮುಂದಕ್ಕೆ, ತಲೆ ಸೈಡಿಗೆ ಹಾಗೆ ಹುಟ್ಟಂತ ಪರಿಸ್ಥಿತಿ ನಿರ್ಮಾಣ. ಈ Foxconn M N C company ಅಂತ ಹೇಳಿದ್ರು. ಇದು ಎಂ ಎನ್ ಸಿ ಕಂಪನಿ ತರ ಕಾಣಿಸ್ತಾ ಇಲ್ಲ ನನಗೆ. ಇದು ಯಾವ್ದೋ ಗುಜರಿ ಕಂಪನಿ ತರನೇ ಕಾಣಿಸ್ತಾ ಇದೆ ನನಗೆ.
ಇವರು ದಬ್ಬಾಳಿಕೆಗೆ ಯಾರು ನಮ್ಮನ್ನೇನು ಮಾಡೋಕ್ಕಾಗಲ್ಲ. ನಾವು ಆ ಅಧಿಕಾರಿಗಳವ್ರೆ, ನನಗೆ ಈ ಡಿ ಸಿ ಅವರೇ, ನಮ್ಗೆ ಆ ತಹಸೀಲ್ದಾರ್ ಅವರೇ, ನಮಗೆಲ್ಲ ನಮ್ಮಲ್ಲೇನೆ ಅವ್ರೆ ಅಂತ ಅಂದ್ಬಿಟ್ಟು ದೌರ್ಜನ್ಯ ಮೇಲೆ ಇರೋ ನೀರನ್ನ, ಕಚಡ ನೀರುಗಳನ್ನ ಅವರು ಮೂತ್ರಗಂಜುಗಳೆಲ್ಲಾನು ನಮ್ಮ ಕೆರೆಗಳಿಗೆಲ್ಲಾನು ಬಿಡ್ತಾ ಇದ್ದಾರೆ.
ಯಾರು ನೋಡಿಲ್ಲ ಅಂದಾಗ ಇದನ್ನ ತಿರುಗಿಸ್ತಾರೆ. ತಿರುಗಿಸಿದ್ರೆ ನೀರು ಅಲ್ಲಿಂದ ಗಲೀಜಿರೋ ನೀರು ಬರೀ ದ್ರವ ಪದಾರ್ಥಗಳೇನಿದಾವೆ, ಪ್ಲಾಸ್ಟಿಕ್ಕು, ಇನ್ನೊಂದು ಮತ್ತೊಂದು ಬಾಟ್ಲುಗಳು ಅಂಥವನ್ನ ಅಲ್ಲಿ ಬಿಟ್ಟು ನೀರನ್ನು ಸಂಗ್ರಹಿಸಿ ತಾಕ್ತೈತೆ. ನಾವೇನ್ ಈ ಭೂಮಿ ಮೇಲೆ ನಿಂತಿದ್ದೀವಿ, ಇದು ಇಡೀ ಜಿಲ್ಲೆಗೆ ಬೇಕಾದಷ್ಟು ತರಕಾರಿಯನ್ನ, ಚಿಲ್ಲರೆ ಬೆಳೆಯನ್ನ ಎಲ್ಲ ಬೆಳೀತಾ ಇದಂತ ಪ್ರದೇಶ ಇವತ್ತು ಹೆಂಗಾಗಿದೆ, ಈ ಬೆಂಗಾಡ ಕೂತಿದೆ
ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ತೈವಾನ ಬಿಟ್ಬಿಡ್ಲಿ, ನಾವು ಇಲ್ಲಿ ವಾಸ ಮಾಡೋದೇ ಬೇಡ. ಯಾಕಂದ್ರೆ ಇವರೇ ಇದ್ಕೊಳ್ಳಿ, ಇಲ್ಲಿನ ಸರ್ಕಾರ ನಡೆಸೋಂಥ ಅಧಿಕಾರಿಗಳು, ದಬ್ಬಾಳಿಕೆ ಮಾಡೋಂಥ ಅಧಿಕಾರಿಗಳು, ಮಿನಿಸ್ಟ್ರುಗಳು ಎಲ್ಲ ಅವರೇ ಇಲ್ಲೇ ಇರ್ಬೋದು. ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ಎಲ್ಲ ಎಲ್ಲ ತೈವಾನ್ ಕಳ್ಸ್ಬಿಟ್ಟು ಫ್ಲೈ ಫ್ಲೈಟು ಬ್ಲಾಸ್ಟ್ ಮಾಡಿಬಿಟ್ಟು ನಮ್ಮನ್ನೆಲ್ಲ ಸಾಯಿಸ್ಬಿಡ್ಲಿ.
ನೋಡ್ರಿ. ಹಂದಿಗೂಡುಗಳು ಹಂದಿಗೂಡುಕಿನ್ನ ಕಡೆ ಆಗಿದೆ. ಮನುಷ್ಯರು ವಾಸ ಅಂತ ಸ್ಥಳನ ಇದು. ಇದು ಸ್ಪಷ್ಟವಾಗಿ ಅವ್ರ ಮಧ್ಯೆ, ಅವ್ರು ಇದ್ರ ಮಧ್ಯೆನೇ ವಾಸಿಸ್ತಾ ಇರೋದು. ಸುತ್ತಾನು ನೀವು ಕಾಣಿಸ್ತೈತೆ ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಅವರಲ್ಲಿ ವಾಸವಿದ್ದಾರೆ. ಅಲ್ಲೇ ಊಟ ಮಾಡ್ಕೊಂಡು, ಅಲ್ಲೇ ತಿಂಡಿ ತಿನ್ಕೊಂಡು, ಅಲ್ಲೇ ಮಲಗ್ತಾ ಇದ್ದಾರೆ, ಅಲ್ಲೇ ಎದ್ದೊಳ್ತಾ ಇದ್ದಾರೆ. ನಮ್ಮ ನೆಲವನ್ನ ಈ ರೀತಿ ಕಸದ ಗುಂಡಿ, ತಿಪ್ಪೆ ತೊಟ್ಟಿ, ಅದಕ್ಕಿಂತ ಅಧ್ವಾನವಾಗಿ ನಮ್ಮ ನೆಲವನ್ನು ಹಾಳು ಮಾಡಿ ಅಂತರ್ಜಲ ಇನ್ನು ಎಷ್ಟು ವರ್ಷ ನಮ್ಗೆ ಚೆನ್ನಾಗಿರ್ಬೋದು ನೀವೇ ಯೋಚನೆ ಮಾಡಿ.
ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಏನು ನನ್ನ ಹಿಂದೆ ಕಾಣಿಸ್ತಾ ಇದೆ ಈ ದೊಡ್ಡ ದೊಡ್ಡ ಏನು ಬಿಲ್ಡಿಂಗ್ಗಳು, ಈ ಅಭಿವೃದ್ಧಿಯ ಮಹಾಪುರ. ಇದನ್ನ ನೋಡ್ಬಿಟ್ಟು ರವಿ ಇವತ್ತು ಯಾವ್ದೋ ಸ್ವಿಟ್ಜರ್ಲ್ಯಾಂಡ್ಗೋ ಸಿಂಗ್ಪುರ್ಗೋ ಕರ್ಕೊಂಬಂದಿದ್ದಾರೆ ಅಂತ ಅನ್ಕೊಂಡ್ಬೇಡಿ. ಇದು Doddaballapura ದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೊನಘಟ್ಟ ಗ್ರಾಮ. ಇಂಥ ಗ್ರಾಮದಲ್ಲಿ ಎಷ್ಟು ಎಂಥ ದೊಡ್ಡ ಅಭಿವೃದ್ಧಿ ಆಗ್ತಾ ಇದೆ, ಎಷ್ಟು ದೊಡ್ಡ ದೊಡ್ಡ ಕಟ್ಟಡಗಳು ಮೇಲಿದ್ದಾವೆ, ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಗ್ತೈತೆ ಅಂತ ಹೇಳಿ ನಂಬಿಸಿ ಅದರ ದುಷ್ಪರಿಣಾಮಗಳೇನಾಗಿದ್ದಾವೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ, ನಮ್ಮ ಸರ್ಕಾರಗಳು ತಲೆ ಬುಡ ಇಲ್ಲದೆ ಹೆಂಗೆ ಕಾರ್ಯನಿರ್ವಹಿಸ್ತವೆ, ಇಲಾಖೆಗಳು ಹೆಂಗೆ ನಿಷ್ಕ್ರಿಯಗಳು ನಿಷ್ಕ್ರಿಯ ಆಗ್ತವೆ ಅನ್ನೋದನ್ನ ತೋರ್ಸೋಣ. ಏನ್ ಐವತ್ತು ಸಾವಿರ ಜನಕ್ಕೆ ಉದ್ಯೋಗ ಸಿಗ್ತದೆ ಅಂದ್ರೆ ಪ್ರತಿನಿತ್ಯ ಇಲ್ಲಿ ಒಂದು ಲಕ್ಷಾಂತರ ಜನದ ಓಡ ಓಡಾಟ ಪ್ರಾರಂಭ ಆಗ್ತದೆ. ಅಲ್ಲಿ ಬಂದಂತ ಜನಕ್ಕೆ ಓಡಾಡೋದಕ್ಕೆ ರಸ್ತೆ ಇದೆಯಾ, ಮೂಲಭೂತ ಸೌಲಭ್ಯಗಳಿದೆಯಾ, ಅವರೆಲ್ಲ ಒಂದು ಎರಡು ಎಲ್ಲ ಮಾಡಿದ್ರೆ ಅದೆಲ್ಲ ಎಲ್ಲೋಗ್ಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಕೂಡ, ಸಾಮಾನ್ಯ ಜ್ಞಾನ ಕೂಡ ಇಲ್ಲದೆ ಏಕಾಏಕಿ ಒಂದು ನಾವು ದೊಡ್ಡ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ತಂದು ಇಲ್ಲಿ ಹಾಕಿ ಯಾವ ರೀತಿ ಜನಗಳಿಗೆ ಮೋಸ ಮಾಡ್ತಾರೆ. ಕಳೆದ ಒಂದು ಎರಡು ಮೂರು ವರ್ಷಗಳ ಹಿಂದೆ ಜನಗಳಲ್ಲಿ ಏನು iPhone ಕಂಪ್ನಿ ಬಂದ್ಬಿಡುತ್ತೆ, ಐವತ್ತರವತ್ತು ಸಾವಿರ ಜನಕ್ಕೆ ಉದ್ಯೋಗ ಸಿಕ್ಬಿಡುತ್ತೆ, ಏನೇನು ಕನಸುಗಳನ್ನ ಬಿತ್ತಿ ಇಲ್ಲಿನ ರೈತರನ್ನ ಸಮೃದ್ಧವಾದ ನೆಲವನ್ನ ಜಮೀನನ್ನ ಆಕ್ರಮಿಸ್ಕೊಂಡ್ರು. ಇವತ್ತು ಇಲ್ಲಿ ನಿಜವಾಗ್ಲೂ ಏನ್ ನಡೀತಾ ಇದೆ, ಅದು ಆಗಿದ್ಯಾ, ಯಾವ ತರ ಇದೆ ಇಲ್ಲಿನ ವಸ್ತುಸ್ಥಿತಿ, ಅದನ್ನು ನೋಡ್ಕೊಂಬರೋಣ ಬನ್ನಿ. ಸುಮಾರು ಐವತ್ತು ಸಾವಿರ ಜನ ಇದಾರೆ ಅಧಿಕೃತ ಅಂತ ಇವ್ರು ಕೊಡ್ತಾರ ಮಾಹಿತಿನೇ ಐವತ್ತು ಸಾವಿರ ಜನ. ಐವತ್ತು ಸಾವಿರ ಜನ ದಿವ್ಸಕ್ಕೆ ಬರೀ ತೊಳ್ಕೊಂಡ್ರು ಐವತ್ತು ಸಾವಿರ ಲೀಟ್ರು ಆ ಖರ್ಚಾಗುತ್ತೆ ನೋಡ್ರಿ. ಇಲ್ಲಿ ಇಟ್ಟಿರೋಂಥದ್ದು ಇವರು ಹತ್ತತ್ತು ಸಾವಿರ ಲೀಟ್ರು ಹಿಡಿಯುವಂಥದ್ದು, ಸಂಗ್ರಹ ಮಾಡುವಂಥದ್ದು ಒಂದು ಐದು ಟ್ಯಾಂಕ್ಗಳನ್ನ ಇಟ್ಟಿದ್ದಾರೆ. ಇಡೀ ಈ ಒಂದು ವಲಯ ಏನೈತೆ ಈ ಪೂರ್ತಿ ಝೋನಲ್ಲಿ ಇರೋದು ಇದೊಂದೇ ಏನೋ ಪ್ಯೂರಿಫೈ ಮಾಡ್ತಾ ಇರೋಂಥದ್ದು, ನೀರನ್ನ ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಐವತ್ ಸಾವಿರ ಲೀಟರ್ದೊಂದು ಇಟ್ಟು ಜನಗಳಿಗೆ ಕಣ್ಣಿಗೆ ಮಣ್ಣೇರಿಸ್ತಾರೆ. ಇಲ್ಲಿ ಮೂರು ಹಂತದಲ್ಲಿ ಶುದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಅಲ್ಲಿ ನೋಡ್ರಿ, ಒಂದ್ ತಂದು ಅಲ್ಲಿಗೆ ಬಿಡೋದು, ಅಲ್ಲಿಂದ ಇನ್ನೊಂದಕ್ಕೆ ಬರೋದು, ಅದನ್ನೆಲ್ಲ ನೀವು ವಿಡಿಯೋದಲ್ಲಿ ನೋಡಿದ್ರಿ ಏನೇನ್ ಗತಿ ಆಗಿದೆ ಅಂತ. ಇಲ್ಲಿ ಸ್ಪಷ್ಟವಾಗಿ ಇವರು ಇಲ್ಲೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇವರು ಆರಾಮಾಗಿ ಯಾರು ನೋಡಿಲ್ಲ ಅಂದಾಗ ಇದನ್ನ ತಿರುಗಿಸ್ತಾರೆ. ತಿರುಗಿಸಿದ್ರೆ ನೀರು ಅಲ್ಲಿಂದ ಗಲೀಜಿರೋ ನೀರು, ಬರೀ ದ್ರವ ಪದಾರ್ಥಗಳೇನಿದಾವೆ, ಪ್ಲಾಸ್ಟಿಕ್ ಇನ್ನೊಂದು ಮತ್ತೊಂದು ಬಾಟ್ಲುಗಳು ಅಂತವನ್ನ ಅಲ್ಲಿ ಬಿಟ್ಟು ನೀರನ್ನು ಸಂಗ್ರಹಿಸಿ ತಾಕ್ತೈತೆ. ಯಾರು ಇಲ್ಲ ಅಂದಾಗ, ಯಾರ ಬಂದು ಚೆಕ್ ಮಾಡ್ತೀವಿ ಅಂದಾಗ ಇದನ್ನ ಇನ್ನೊಂದ್ ಕಡೆ ತಿರುಗಿಸ್ತಾರೆ. ಇನ್ನೊಂದ್ ಕಡೆ ತಿರುಗಿಸಿದ್ರೆ ಅದು ಅವಾಗ ಆ ಟ್ಯಾಂಕ್ಗಳಿಗೆ ಹೋಗಿ ಶುದ್ಧೀಕರಣ ಆಗಿ ಬರುತ್ತೆ. ಈ ರೀತಿ ಕಣ್ಣುಗಳಿಗೆ, ಜನಗಳ ಕಣ್ಣಿಗೆ ಮಣ್ಣೆರ್ಚ್ಕೊಂಡು ನಾವಿಲ್ಲಿ ಶುದ್ಧೀಕರಣ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸ ಪ್ರಕೃತಿಯನ್ನ, ನಮ್ಮ ಹಳ್ಳಿನ ಹಾಳು ಮಾಡಿಡ್ತಾ ಇದ್ದಾರೆ. ನಮ್ಮ ಜನಗಳಿಗೆ ಅಂತರ್ಜಲವನ್ನು ಹಾಳು ಮಾಡಿ ಕೃಷಿಗೆ ಯೋಗ್ಯ ಅಲ್ಲೂ ಆಗಲ್ಲ, ಇದು ಮುಂದಕ್ಕೆ ಕುಡಿಯೋದಕ್ಕೂ ಯೋಗ್ಯ ಅಲ್ಲ, ಮನುಷ್ಯರಲ್ಲಿ ಜೀವನ ಮಾಡಲಿಕ್ಕೆ ಸಹ ಆಗಲ್ಲ. ಆ ವ್ಯವಸ್ಥೆನ ತಂದಿಡ್ತಾ ಇದ್ದಾರೆ. ಮೊದಲನೇದಾಗಿ ಅಲ್ಲಿ ನೋಡಿದ್ರಲ್ವಾ ವಿಡಿಯೋದಲ್ಲಿ, ಅದು ಹೊರಗಡೆಯಿಂದ ಇವರು ಶೇಖರಿಸ ಶೇಖರಣೆ ಮಾಡಿ ತಂದಿರ್ತಕ್ಕಂಥ ಗಲೀಜು ನೀರು ಅಂತ. ಇದು ನೋಡಿ ಮೂರನೇ ಹಂತದ ಪವಿತ್ರ ಗಂಗೆ, ಇದು ಸಂಪೂರ್ಣ ಶುದ್ಧಿ ಆಗೋಗಿರೋ ನೀರು. ಇದ್ರ ಕ- ಪರಿಸ್ಥಿತಿ ಹೆಂಗೈತೆ ಅಂತ ನೋಡ್ರಿ. ಇದನ್ನ ತಗೊಂಡೋಗಿ ಎಲ್ಲಂದ್ರಲ್ಲಿ ಬಿಟ್ಬಿಡೋದು. ಆ ವಾಹನಗಳದ್ದು ವಿಡಿಯೋ ಕೂಡ ನಾವು ಮುಂದೆ ತೋರಿಸ್ತೀವಿ. ಆ ವಾಹನಗಳಲ್ಲಿ ನಂಬರ್ ಕಡೆ ನಂಬರ್ ಪ್ಲೇಟ್ಗಳ ಸಮೇತ ಇಲ್ಲ. ವಾಹನಗಳು ರಾತ್ರಿ ಹೊತ್ತು ಎಲ್ಲಂದ್ರಲ್ಲಿ ಓಡಾಡೋದು, ಯಾರನ್ನ ಗುದ್ರೆ ಸತ್ರೆ ಯಾರು ಕೇಳೋರಿಲ್ಲ. ವಿಡಿಯೋ ಸಮೇತನು ನಾವು ಮುಂದಿನ ಮುಂದೆ ಅದನ್ನ ತೋರಿಸ್ತೀವಿ ವಿಡಿಯೋ. ನಂಬರ್ ಪ್ಲೇಟ್ ಸಮೇತ ಗತಿ ಇಲ್ಲ. ಹೇಳಿ, ಇಲ್ಲಿ ಬಂದ ಮೇಲೆ ಈ ಕಂಪನಿ ಇಲ್ಲಿಗೆ ಬಂದ ನಂತರ ನಿಮ್ಗೆ ಏನೇನ್ ಸಮಸ್ಯೆಗಳಾಗಿದೆ?
ಸರ್, ಸಮಸ್ಯೆ ಅಂತಂದ್ರೆ ನೋಡಿ, ಇವಾಗ ಇಲ್ಲಿ Foxconn ಬಂದ್ಮೇಲೆ ಇವಾಗ ನಮ್ಮ ಜಮೀನು ಆಲ್ರೆಡಿ ಎಲ್ಲ ಒಂಬೈನೂರ ಎಪ್ಪತ್ತೊಂದು ಎಕರೆ Doddaballapura ಸರ್ವೆ ನಂಬರ್ ಕಿತ್ಕೊಂಡಿದ್ದಾರೆ.
ಆ ಕಡೆ ನೋಡ್ರಿ ಮುಂದೆ
ಇದು Devanahalli ಸರ್ವೆ ನಂಬರ್ದು ಒಂದ್ ಐನೂರು ಚಿಲ್ಲರೆ ಅದು ಕಿತ್ಕೊಂಡಿದ್ದಾರೆ.
ಮುಂದೆ ನೋಡಿ.
ಹಾಳಾಗ್ ಹೋಗ್ಲಿ ಅಂತ ಬಿಟ್ಟಿದೀವಿ, ಅದು ಅರ್ಧಂಬರ್ಧಂ ದುಡ್ಡು ಕೊಟ್ಟಿದ್ದಾರೆ, ಬಿಟ್ಬಿಟ್ಟಿದೀವಿ. ಹಾಳಾಗ್ ಹೋಗ್ಲಿ, ಕಂಪ್ನಿ ನಡೆಸ್ತಾ ಇದಾರಾ, ಹೋಗ್ಲಿ, ಶುದ್ಧವಾಗನ ಮಾಡ್ಕೊಂಡಿದಾರಾ. ಈ ಕಚಡ ನೀರುಗಳನ್ನ ಏನು ಒಂದ್ ಐವತ್ ಸಾವಿರ ಜನ ಲೇಬರ್ಗಳಿದ್ದಾರೆ, ಅದಕ್ಕೆ ತಕ್ಕನಂಗೆ ಅದಕ್ಕೆ ಒಂದು ಸ್ಪೆಷಾಲಿಟಿ ಏನು ಮಾಡಿಲ್ಲ ಲೇಬರ್ಕ, ಏನು ಅವ್ರಿಗೆ ಇಷ್ಟ ಬಂದಂಗೆನೆ ಇದನ್ನ ಸುದ್ದಿಗೊಳಿಸ್ತಾ ಇದ್ದೀವಿ ನಾವು. ಅದನ್ನೇನೆ ಒಂದು ಗಿಡಗಳಿಗೆ ನಾವು ಶೇಖರಣೆ ಮಾಡ್ಕೊಂಡು ನಾವು ಸ್ಟೋರೇಜ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಸ್ಟೋರೇಜ್ ಮಾಡಿರೋದು ಸತ್ಯನೇ ಅಲ್ಲ, ಅದು ಬರೇ ಸುಳ್ಳು. ಏನು ಇವರು ಡಬ್ಬಾಳಿಕೆಗೆ ಯಾರು ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಾವು ಆ ಅಧಿಕಾರಿಗಳವ್ರೆ, ನನಗೆ ಈ ಡಿ ಸಿ ಅವರೇ, ನಮ್ಗೆ ಆ ತಹಸೀಲ್ದಾರ್ ಅವರೇ, ನಮಗೆಲ್ಲ ನಮ್ಮಲ್ಲೇನೆ ಅವ್ರೆ ಅಂತ ಅಂದ್ಬಿಟ್ಟು ದೌರ್ಜನ್ಯ ಮೇಲೆ ಇರೋ ನೀರನ್ನ, ಕಚಡ ನೀರುಗಳನ್ನ ಅವರು ಮೂತ್ರಗಂಜುಗಳೆಲ್ಲಾನು ನಮ್ಮ ಕೆರೆಗಳಿಗೆಲ್ಲಾನು ಬಿಡ್ತಾ ಇದ್ದಾರೆ. ಅದ್ರಲ್ಲೇನೆ ನಮ್ಮ ಪಂಚಾಯತಿ ಬೋರ್ವೆಲ್ಗಳಿರೋದು ಜಾಗನೂ ಅಲ್ಲೇನೆ. ಇವಾಗ ನಮ್ ಜಮೀನ್ ಕಳ್ಕೊಂಡಿದ್ದಲ್ದಾನ ಕೂಡ ನಾವು ಆ ಕೆಮಿಕಲ್ ನೀರು ಕುಡಿದು ನಾವು ಸಾಯಂತ ಪರಿಸ್ಥಿತಿ ನಮಗಿದೆ. ಇದು ದಯವಿಟ್ಟು ಇದು ಆಗ್ಬಾರ್ದು. ಇದನ್ನ ಈಗೇನೆ ಆ ಗಡ್ಡಂಗ ಯೋಗಕ್ಕೆ ಇದನ್ನ ಬಂದ್ ಮಾಡ್ಬೇಕು. ಇದನ್ನ ನಮಗೆ ಯಾವುದೇ ಕಾರಣಕ್ಕೂ ಊರಲ್ಲಿ ಅದು ಈ ಪಂಚಾಯತಿ ಕೊಯ್ರ್ ಪಂಚಾಯತಿ ಈ ಜಾಗ ಇವ್ರದ್ದು ಏನಿದ್ರು ಕೊಯ್ರ್ ಕಡೆ ಬಿಟ್ಕೊಳ್ಳಿ, ಇಲ್ಲ ಅವ್ರ ಮನೆಗೆ ಬಿಟ್ಕೊಳ್ಳಿ. ನಮ್ ತಾಲೂಕಿಗೆ ಯಾಕೆ ಬಿಡ್ಬೇಕು? ನಮ್ ಪಂಚಾಯತಿಗೆ ಏನು ಇವ್ರೇನು ಫೀಸ್ ಕಟ್ತಾ ಇದ್ದಾರಾ? ಯಾವುದು ಇಲ್ಲ. ಅವ್ರ ಅವ್ರ ಬೌಂಡ್ರಿ ಒಳಗ ನೀರು ನಿಲ್ಸ್ಕೊಂಡು ಏನ್ ಬೇಕಾ ಮಾಡ್ಕೊಳ್ಳಿ, ನಮಗ್ ಅದಕ್ಕೆ ಸಂಬಂಧ ಇಲ್ಲ.
ಹೇಳಿ ಸರ್, ಈ ನಿನ್ನೆ ಏನಾಯ್ತು, ಏನ್ ಸಮಸ್ಯೆ ಆಗಿದ್ಮೇಲೆ ನೀವೆಲ್ಲಾನು ಪ್ರತಿಭಟನೆ ಮಾಡ್ಕೊಂಡ್ರಿ?
ಸರ್, ನಿನ್ನೆ ಬೆಳಿಗ್ಗೆ ಆರು ಗಂಟೆಗೆ ಓಣಿ ಓಣಿಯಲ್ಲಿ ಮುಕ್ಕಾಲು ಓಣಿ ನೀರು ಬರಕ್ ಶುರುವಾಯ್ತು.
ಯಾವಾಗ ಶಾಸಕರು ಬಂದ್ರು, ತಹಶೀಲ್ದಾರರು ಬಂದ್ರು?
ಇಲ್ಲಿ ನಾವು ಶಾಸಕ ಇಲ್ಲಿ ಮೊನ್ನೆ ಧೀರಜ್ ಮುನಿರಾಜು ಶಾಸಕರ್ಗ ಪಿ ಡಿ ಒಗ ಇವರೆಲ್ಲ ಮನೆ ಮುಟ್ಸೋದನು ಅವರು ಬಂದರು. ಫಸ್ಟು ಒಳಗಡೆ ಬಿಡಕ್ಕ ಇವರು ಹಿಂಜರಿದ್ರು.
ಎಮ್ ಎಲ್ ಎನೇ.
ಎಮ್ ಎಲ್ ಎನ್ ಒಳಗಡೆ ಬಿಡಕ್ಕೆ ಹಿಂಜರಿದ್ರು. ಆಮೇಲೆ ಸ್ವಲ್ಪ ಪೊಲೀಸು ಪ್ರೊಟೆಕ್ಷನ್ ಮೇಲೆ ಒಳಗಡೆ ಹೋದ್ರು. ನಾವು ಹೋಗಿದ್ವಿ. ಒಳಗಡೆ ಹೋಗಿ ನೋಡಿದ್ರೆ ಗಬ್ಬು ನಾತ, ಅದು ಯಾವುದೋ ಒಂದು ಜೆ ಸಿ ಬಿ ಕಾಟಾಚಾರಕ ಒಂದು ಬಾಂಡ್ಲಿ ಮಣ್ಣಾಗ್ತದೆ. ಹೋಗಿ ತೆಗೆದು ಮಣ್ಣು ತಗೊಂಬರ ಮಣ್ಣು ಕೊಚ್ಕೊಂಡು ಹೋತಾನ. ಅದೇ ನಿನ್ನೆ ಮೂರು ಗಂಟೆ ಆದರೂ ಇಲ್ಲಿ ನೀರು ಹೋಗೋದು. ಇವರು ಇಂಥ ದೊಡ್ಡ ಕಂಪನಿ, ಆ ನೀರು ಒಂದು ನಿಲ್ಸಕ್ಕಾಗ್ಲಿಲ್ಲ ಇವರು. ಇಲ್ಲಿ ಕೇಳಿದ ಸಿಬ್ಬಂದಿ ವರ್ಗ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಇನ್ಯಾರಿಗೆ ಗೊತ್ತೋ? ತೈವಾನ್ವ್ರಿಗೆ ಮಾತ್ರ ಗೊತ್ತಾ? ಸರ್ಕಾರ ಇಲ್ಲಿರೋ ಸರ್ಕಾರದಲ್ಲಿ ಗೊತ್ತಿಲ್ಲ, ಇಲ್ಲಿರೋ ಅಧಿಕಾರಿಗಳು ಗೊತ್ತಿಲ್ಲ, ಇನ್ಯಾರು ಗೊತ್ತು? ನಾವು ಹೋಗ್ಬಿಟ್ಟು ತೈವಾನ್ ಹೋಗಿ ಕೇಳ್ಬೇಕಾ ಹೋಗಿ? ನಾವು ಇಂಡಿಯಾ ಇಲ್ಲಿ Karnataka ದಲ್ಲಿ ಹುಟ್ಟಿ ನಾವು Karnataka ದಲ್ಲಿ ನಾವು ಕೇಳಂಗಿಲ್ಲ. ಇಲ್ಲಿ ಸರ್ಕಾರ ಹೋಗ್ಬಿಟ್ಟು ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ತೈವಾನ ಬಿಟ್ಬಿಡ್ಲಿ, ನಾವು ಇಲ್ಲಿ ವಾಸ ಮಾಡೋದೇ ಬೇಡ. ಯಾಕಂದ್ರೆ ಇವರೇ ಇದ್ಕೊಳ್ಳಿ. ಇಲ್ಲಿನ ಸರ್ಕಾರ ನಡೆಸೋಂಥ ಅಧಿಕಾರಿಗಳು, ದಬ್ಬಾಳಿಕೆ ಮಾಡೋಂಥ ಅಧಿಕಾರಿಗಳು, ಮಿನಿಸ್ಟ್ರುಗಳು ಎಲ್ಲ ಅವರೇ ಇಲ್ಲೇ ಇರ್ಬೋದು. ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ಎಲ್ಲನ ಎಲ್ಲ ತೈವಾನ್ ಕಳಿಸ್ಬಿಟ್ಟು ಫ್ಲೈ ಫ್ಲೈಟು ಬ್ಲಾಸ್ಟ್ ಮಾಡಿಬಿಟ್ಟು ನಮ್ಮನ್ನೆಲ್ಲ ಸಾಯಿಸ್ಬಿಡ್ಲಿ. ಆ ಕೆರೆಗೆ ಬಂದಿದೆ. ಇವು ನಾಳೆ ದಿವಸ ಹುಟ್ಟಂಥ ಮಕ್ಕಳು ಕೈ ಹಿಂದಕ್ಕೆ, ಕಾಲು ಮುಂದಕ್ಕೆ, ತಲೆ ಸೈಡಿಗೆ ಹಾಗೆ ಹುಟ್ಟಂತ ಪರಿಸ್ಥಿತಿ ನಿರ್ಮಾಣ. ಈ Foxconn M N C company ಅಂತ ಹೇಳಿದ್ರು. ಇದು ಎಮ್ ಎನ್ ಸಿ ಕಂಪನಿ ತರ ಕಾಣಿಸ್ತಾ ಇಲ್ಲ ನನಗೆ. ಇದು ಯಾವುದೋ ಗುಜರಿ ಕಂಪನಿ ತರನೇ ಕಾಣಿಸ್ತಾ ಇದೆ ನನಗೆ. ನೋಡಕ್ಕೆ ಬಿಲ್ಡಿಂಗ್ಗಳಿರ್ಬೋದು, ಬೇಜಾನ್ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿರ್ಬೋದು. ಇಂಥ ದುಡ್ಡಿಗೆ ಆಸೆ ಪಟ್ಟು ಸರ್ಕಾರಗಳು ಹಳ್ಳಿ ಸೊಗಡನ್ನ, ಹಳ್ಳಿ ಜನನ, ಹಳ್ಳಿ ಆರೋಗ್ಯನ ಹದಗೆಟ್ಟು ಹಾಳು ಮಾಡಿ ನಮ್ಮನ್ನ ಸಾಯಿಸಂತ ಕೆಲಸ ಇಲ್ಲಿ ಮಾಡಕ ಪ್ರಯತ್ನ ಪಟ್ಟಿದೆ. ಇಲ್ಲಿ ಬ್ಯಾ
ಈ ಇವಾಗ ಏನಾಗ್ಬೇಕು ಅಂತೀರ ನೀವು?
ಸಾರಿ, ಇಲ್ಲಿ ಇದು ದೇವನಹಳ್ಳಿ ತಾಲೂಕಿಗೆ ಸಂಬಂಧಪಟ್ಟಂತ ಕಂಪನಿ. ಇಲ್ಲಿ ಇದು ಇದು Doddaballapura ತಾಲೂಕು, ಇದು ಕೊನಘಟ್ಟ ಪಂಚಾಯತಿಗೆ ನೀರು ಫುಲ್ಲು ಏನೋ ಯಾವುದೋ ಒಂದು ಡ್ರಾಪ್ ನೀರು ಬರ್ದಿರ ಇಲ್ಲೇ ಶೇಖರಣೆ ಆಗ್ಬೇಕು. ಅರ್ಥ ಆಯ್ತಾ? ಬೇಕಾದ್ರೆ ಆ ಆ ತಾಲೂಕಿಗೆ ಟ್ಯಾಕ್ಸ್ ಕಟ್ತಾರೆ, ಆ ತಾಲೂಕು ಅವರು ಬಿಟ್ಕೊಳ್ಳಿ. ಇಲ್ಲಿ ಎಲ್ಲ ಬೇಜಾನ್ ಜನ ಅಧಿಕಾರಿಗಳು ಅವರು ಇವರು ಎಲ್ಲ ಕಂಪ್ನಿಗ ಸೀಮಿತ ಆಗ್ಬಿಟ್ಟವ್ರೆ. ಪ್ರತಿಯೊಬ್ಬ ಅಧಿಕಾರಿಗಳು ಹೇಳ್ಬೇಕಂದ್ರೆ ಒಟ್ಟಾರೆ ಈ ಅದರಿಂದ ಇಲ್ಲಿ ಜನಸಾಮಾನ್ಯರಿಗೆ ಇಲ್ಲಿ ಕಾಲ ಇಲ್ಲ, ಇಲ್ಲಿ ಓಡಾಡಕ್ಕೂ ಕಷ್ಟ ಆಗಿದೆ. ಇನ್ನು ಈಗ ಈಗ ಇನ್ನ ಸ್ಟಾರ್ಟಿಂಗು ಇದು ಈ ಕಂಪನಿ ಈಗಾಗಲೇ ಓಡಾಡಕ್ಕೆ ಕಷ್ಟ ಅಂತಂತ ನಾವು ತಿಳ್ಕೊಂಬಿಟ್ಟಿದೀವಿ ಆಲ್ರೆಡಿ. ಇನ್ನು ಮುಂದೆ ನಮ್ಗೆ ಇಲ್ಲಿ ಉಳಿಗಾಲ ಇಲ್ಲ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ.
ನೋಡಿದ್ರಲ್ಲ ಏನೇನು ಪರಿಸ್ಥಿತಿಗಳು. ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ, ನಾವೇನೋ ದೇಶವನ್ನ ಉನ್ನತಿಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ನಮ್ಮ ರೈತರ ಬದುಕನ್ನ, ನಮ್ಮ ಹಳ್ಳಿಯನ್ನ ಹಾಳುಗಳು ಮಾಡ್ತಾ ಇರೋವಂಥದ್ದು. ಕಾನೂನುಗಳು ಕೇವಲ ಜನಸಾಮಾನ್ಯರಿಗೆ, ಅಶಕ್ತರಿಗೆ ಮಾತ್ರ ಇರ್ತದೆ. ಇಂಥ ಶಕ್ತಿಯುತವಾದ ಕಂಪ್ನಿಗಳನ್ನ ಯಾರು ಏನು ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗದೆ ಇರುವಂತ ಇವರು ನಮ್ಮ ಮೇಲೆ ಬೃಹದಾಕಾರವಾಗಿ ಬೆಳ್ಕೊಂಡು ನಮಗೆ ರಾಕ್ಷಸರಾಗಿದ್ದಾರೆ. ಇವು ಎಮ್ ಎನ್ ಸಿ ಕಂಪ್ನಿಗಳೆಲ್ಲ ಸಾಕ್ಷಾತ್ ಯಮನ ಸ್ವರೂಪದ ಕಂಪ್ನಿಗಳು. ಹಾಗಾಗಿ ನಮ್ಮ ಜನರು ಜಾಗೃತಿ ಆಗಬೇಕು. ಸರ್ಕಾರಗಳು ಕನಿಷ್ಠ ಪಕ್ಷ ಇವ್ರ ಮೇಲೆ ಒಂದು ಒಳ್ಳೆ ಕಾನೂನಿನ ಕ್ರಮಗಳನ್ನ ಮಾಡಿದಾಗ ಮಾತ್ರ ಇಂಥ ಒಂದು ಪರಿಸ್ಥಿತಿ ಏನು ಸ್ವಲ್ಪ ಶುಚಿಗೊಳ್ಬೋದು, ಸ್ವಲ್ಪ ತಿಳಿಯಾಗ್ಬೋದು.
ಇದೆ ಅಂತ ಅಭಿವೃದ್ಧಿ ಇಲ್ಲಿ.
ನೋಡಿ ಎಲ್ಲ ಹಾ ಹಾ ಹಾ
ಇಲ್ಲಿನ ಜನಗಳ ಬದುಕನ್ನ ನಾಶ ಮಾಡ್ಲಿಕ್ಕೆ ಇಲ್ಲಿನ ಸುತ್ತಮುತ್ತ ಇಪ್ಪತ್ತು ಜನಕ್ಕೆ ಉದ್ಯೋಗ ಕೊಟ್ಟಿಲ್ಲ ಇವರು. ಎಲ್ಲ ಬಂದಿರೋದೆಲ್ಲ ಹೊರರಾಜ್ಯದ್ದೇ. ಹೇಳಲಿಕ್ಕೆ ಮಾತ್ರ ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ನೆಲ, ನಮ್ಮ ಜಲ ಬೇಕು ಇವ್ರಿಗೆ.
ನೆಪ ಮಾತ್ರಕ್ಕೆ
ನಮಗೆ ವಾಪಸ್ ಕೊಡ್ತಾ ಇರೋದು ಇವರು ಮಲಮೂತ್ರಗಳನ್ನ ಮಾಡಿರೋಂಥ ನೀರು. ಇದನ್ನ ವ್ಯವಸ್ಥಿತವಾಗಿ ನಿನ್ನೆ ಹೊಡೆದಾಕಿ ನೋಡ್ರಿ, ಅಲ್ಲಿ ಇವಾಗ ವಾಹನ ಕೆಲಸ ಮಾಡ್ತಾ ಇದೆ, ಇಟಾಚಿ ನೋಡ್ಬೋದು, ಇಲ್ಲಿ ನೀರೆಲ್ಲ ತುಂಬಿರೋದು ನೋಡ್ಬೋದು. ಅದನ್ನೆಲ್ಲ ಹೊಡೆದಾಕಿ ನಿನ್ನೆ ಕೊನಘಟ್ಟದ ಕೆರೆಗೆ ನೀರನ್ನ ಬಿಟ್ಟಿದ್ದಾರೆ ಅಕ್ರಮವಾಗಿ. ನಿನ್ನೆ ಅಕ್ರಮವಾಗಿ ಕೊನಘಟ್ಟದ ಕೆರೆಗೆ ನೀರು ಬಿಟ್ಟು ಜಲಮೂಲಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಐವತ್ತು ಸಾವಿರ ಜನ ಇಲ್ಲಿ ಇವಾಗ ಅವಾಗ್ಲೇ ಕೋನೆ ಕಹಾಹೈ ಜಾ ಮಾಲೂಮ್ನೈ ಅನ್ನೋರೇ ಬಂದ್ಬಿಟ್ಟವ್ರೆಲ್ಲ. ಹಿಂಗಾಗಿ ಇಲ್ಲಿ Kannada ಉದ್ಯೋಗಕ್ಕೂ ಸಿಕ್ಲಿಲ್ಲ. ಇಡೀ ರಾ ಇಡೀ ಜಿಲ್ಲೆಗೆ ಬೇಕಾದಷ್ಟು ಇವತ್ತು ನಾವೇನು ಈ ಭೂಮಿ ಮೇಲೆ ನಿಂತಿದ್ದೀವಿ, ಇದು ಇಡೀ ಜಿಲ್ಲೆಗೆ ಬೇಕಾದಷ್ಟು ತರಕಾರಿಯನ್ನ, ಚಿಲ್ಲರೆ ಬೆಳೆಯನ್ನ, ಆಲೂಗಡ್ಡೆ, ಬದನೆಕಾಯಿ, ಕ್ಯಾರೆಟು, ಬೀಟ್ರೂಟು, ದ್ರಾಕ್ಷಿ, ಈರುಳ್ಳಿ, ದಾಳಿಂಬೆ ಎಲ್ಲ ಬೆಳೀತಾ ಇದ್ದಂಥ ಪ್ರದೇಶ ಇವತ್ತು ಹೆಂಗಾಗಿದೆ, ಈ ಬೆಂಗಾಡ ಕೂತಿದೆ.
ದ್ರಾಕ್ಷಿ, ದಾಳಿಂಬೆ.
ಇಲ್ಲಿ ಮುಂದಕ್ಕೆ ನಮ್ಮಂಥವರು ವಿಶೇಷವಾಗಿ, ಯಾಕಂದ್ರೆ ನಾವು ಕನ್ನಡಿಗರು, ನಾವು ಚೆನ್ನಾಗಿರೋ ಜಾಗ, ಒಳ್ಳೆ ಜಾಗದಲ್ಲಿ ಹುಟ್ಟಿದ್ದೀವಿ, ಸಮೃದ್ಧಿ ಇರೋವಂಥ ಜಾಗದಲ್ಲಿ ಬದುಕಿದವರು ಇಲ್ಲಿ ಮುಂದಕ್ಕೆ ಬದುಕಲಿಕ್ಕೆ ಆಗೋದಿಲ್ಲ. ಇಲ್ಲಾಗಲೇ ಎಲ್ಲರೂ ಎನ್ನಡ ಎಕ್ಕಡ ಕಾಹ ಕೋನಿ ಅನ್ನೋದು ಬಂದಿದ್ದಾಗಿದೆ. ಉದ್ಯೋಗವೂ ಇಲ್ಲ, ಭೂಮಿನೂ ಇಲ್ಲ, ಕೊನೆಗೆ ಆ ಶುದ್ಧವಾದ ಗಾಳಿನೂ ಇಲ್ಲ, ನೀರು ಇಲ್ಲ, ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಇದೇ ನಮ್ಮ ಸರ್ಕಾರಗಳು ನಮಗೆ ಕೊಟ್ಟಂತ ಅಭಿವೃದ್ಧಿ. ನೋಡಿ ಸ್ವಾಮಿ, ಇದು ನಮ್ಮ ಬೆಂಗಳೂರು ಗ್ರಾಮಾಂತರ. ಏನೋ ನಾವ್ಯಾವುದೋ ಒರಿಸ್ಸಾದಾಗೋ ಬಿಹಾರಾಗೋ ಅಸ್ಸಾಮಲ್ಲೋ ಇಲ್ಲ, ಪ್ರವಾಹದಿಪಾದಿಯಲ್ಲಿ ಓದ್ತಾವ್ರೆ ಇವರೆಲ್ಲ ವರ್ಕರ್ಸು, ಇವರೆಲ್ಲ ಕಾರ್ಮಿಕರು. ಒಂದು ಕೆಲಸ ಕೂಡ ಕನ್ನಡಿಗರಿಗೆ ಇಲ್ಲಿ ಇಲ್ಲ. ಹೇಳ್ಕೊಳ್ಳಿಕ್ಕೆ ನಮ್ಮ ಭೂಮಿ ಬೇಕು, ನಮ್ದು ನೆಲ ಫಲವತ್ತಾದ ನೆಲ ಬೇಕು, ನಮ್ಮ ಜಲ ಬೇಕು. ಇಲ್ಲಿ ಜ ಜನಗಳಿಗೆ ಉದ್ಯೋಗ ಇಲ್ಲ. ಇಲ್ಲಿ ಯಾರಿಗನ ಒಬ್ರಿಗೆ ಯಾರಿಗನ ಒಂದೇ ಒಂದು ಒಬ್ಬನಿಗೆ ಯಾರಿಗನ Kannada ಬಂದ್ರು ನಾವು ಸಂತೋಷ ಪಟ್ಬಿಡ್ತೀವಿ. ಒಬ್ರು ಒಬ್ಬೇ ಒಬ್ಬ ವ್ಯಕ್ತಿ ನೋಡ್ರಿ ಎಲ್ಲಿಂದ ಎಲ್ಲಿವರೆಗೂ ಇದ್ದಾರೆ. ಇಷ್ಟು ಜನಗಳ ಮಲಮೂತ್ರಗಳನ್ನ ತಂದು ನಮಗ್ ಕುಡಿಸ್ತಾ ಇದ್ದಾರೆ, ನಮ್ಮ ರೈತರು ಕುಡಿಸ್ತಾ ಇದ್ದಾರೆ. ಯಾವ ಸ್ಟೇಟ್? कौन सा स्टेट? बिहार. बिहार, ठीक है. कौन सा स्टेट है? कौन सा स्टेट?
Nepal, Nepal.
Nepal, ठीक है. कौन सा स्टेट? हरियाणा. ಯಾವ ಸ್ಟೇಟ್? कौन सा स्टेट?
Bihar, Bihar.
Bihar, Bihar. कौन सा स्टेट? कौन सा स्टेट यार? कहाँ से आया आप? ನೇಪಾಲ್. ಬಾ ಬಾ ಬಾ.
Nepal.
ನೋಡ್ತೇನ್ರಿ. ಯಾವ ಸ್ಟೇಟು? कौन सा ಸ್ಟೇಟ್?
Kolkata.
Kannada ಅರ್ಥ ಆಗ್ತದ? Kannada.
Delhi.
ಯಾವ ಸ್ಟೇಟ್? कौन सा ಸ್ಟೇಟ್? ಬಿಹಾರ್. ಜಾರ್ಖಂಡ್.
Nepal.
कौन सा स्टेट?
D X I. D X I.
हाँ,
State, state.
कौन सा स्टेट? नेपाल. कौन सा स्टेट भैया?
State.
Bihar, Bihar.
West Bengal.
हाँ, ವೆರಿ ಗುಡ್.
ನೋಡ್ರಿ, ಹಂದಿಗೂಡುಗಳು ಹಂದಿಗೂಡುಕಿನ್ನ ಕಡೆ ಆಗಿದೆ. ಮನುಷ್ಯರು ವಾಸ ಅಂತ ಸ್ಥಳನ ಇದು. ಇದು ಸ್ಪಷ್ಟವಾಗಿ ಅವ್ರ ಮಧ್ಯೆ, ಅವ್ರು ಇದ್ರ ಮಧ್ಯೆನೇ ವಾಸಿಸ್ತಾ ಇರೋದು. ಸುತ್ತಾನು ನೀವು ಕಾಣಿಸ್ತೈತೆ ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಅವರಲ್ಲಿ ವಾಸವಿದ್ದಾರೆ. ಅಲ್ಲೇ ಊಟ ಮಾಡ್ಕೊಂಡು, ಅಲ್ಲೇ ತಿಂಡಿ ತಿನ್ಕೊಂಡು, ಅಲ್ಲೇ ಮಲಗ್ತಾ ಇದ್ದಾರೆ, ಅಲ್ಲೇ ಎದ್ದೊಳ್ತಾ ಇದ್ದಾರೆ. ನಮ್ಮ ನೆಲವನ್ನ ಈ ರೀತಿ ಕಸದ ಗುಂಡಿ, ತಿಪ್ಪೆ ತೊಟ್ಟಿ, ಅದಕ್ಕಿಂತ ಅಧ್ವಾನವಾಗಿ ನಮ್ಮ ನೆಲವನ್ನು ಹಾಳು ಮಾಡಿ ಅಂತರ್ಜಲ ಇನ್ನು ಎಷ್ಟು ವರ್ಷ ನಮ್ಗೆ ಚೆನ್ನಾಗಿರ್ಬೋದು ನೀವೇ ಯೋಚನೆ ಮಾಡಿ. ನೋಡಿ, ಬಿಸಿಲಿನ ಬೇಗೆಗೆ ಬಳವ ಬಸವಳಿದು ಎಂತೆಂಥ ನದಿಗಳು, ಸರೋವರಗಳು, ಕೆರೆ ಕುಂಟೆಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ. ನಮ್ಮ ಧರ್ಮಸ್ಥಳ ಹೋಗಿದ್ವಿ, ನೇತ್ರಾವತಿನಲ್ಲಿ ನೀರಿಲ್ಲ, ಕುಮಾರಧಾರದಲ್ಲಿಲ್ಲ, ಕಾವೇರಿಲಿಲ್ಲ. ಪುಣ್ಯ ನೋಡ್ರಿ ಎಷ್ಟು ಚೆನ್ನಾಗಿದೆ ನಮ್ಮ ಕ ನಮ್ಮ ಯೋಗ. ನೀರು ತುಂಬಿ ತುಳುಕ್ತಾ ಇದೆ ಇಲ್ಲಿ. ಇದೆಲ್ಲ ಹೊರ ರಾಜ್ಯದವ್ರು ಬಂದು ನಮಗೆ ಮಾಡಿಕೊಟ್ಟಿರೋಂಥ ಬಳುವಳಿ ಇದು, ನಮಗೆ ಕೊಟ್ಟಿರೋಂಥ. ನಮ್ಮ ರೈತರು ಇದು ಏನೋ ದುಷ್ಪರಿಣಾಮಗಳ ಗೊತ್ತಿಲ್ಲದೆ ನೋಡಿ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಐವತ್ತು ಸಾವಿರ ರೂಪಾಯಿನ ಆಸೆಗೆ ಒಂದು ಎಕರೆ ಭೂಮಿನ ಐವತ್ತು ಸಾವಿರ ರೂಪಾಯಿಗೆ ಒಂದು ತಿಂಗಳಿಗೆ ಬಾಡಿಗೆಗೆ ತಗೊಂತಾರೆ. ಆ ಬಾಡಿಗೆ ತಗೊಂಡಂಥವ್ರು ಹಿಂಗೆ ಶೆಡ್ಗಳನ್ನ ನಿರ್ಮಾಣ ಮಾಡ್ತಾರೆ, ನಾಯಿಗೂಡು ಹಂದಿಗೂಡುಗಳಿಗಿನ್ನ ಕಡೆಯಾಗಿ ಮಾಡ್ತಾರೆ. ಅದಾದ್ಮೇಲೆ ಅಲ್ಲಿಂದ ಬಂದಂಥ ಮಲಮೂತ್ರಗಳೆಲ್ಲಾನು ಇಲ್ಲಿ ಬಂದು ಶೇಖರಣೆ ಆಗಿ ಅವರ ಮಲಮೂತ್ರ ಎಲ್ಲ ಇಲ್ಲಿ ಬಂದು ಸೇರ್ಕೊಂಡು ನೀರು ನೋಡಿ ಇಷ್ಟು ಸಮೃದ್ಧಿಯಾಗಿದೆ. ಇದು ಬಹಳ ದೊಡ್ಡ ಮಟ್ಟದ ಅಭಿವೃದ್ಧಿ.
ನೀರು ಕೊಡೋದು ನಾಯಿ ಸತ್ತೋದು.
ಈ ನೀರು ಕುಡ್ದಿದ್ದು ಆ ನಾಯಿ ಸಮೇತ ಬದುಕಿಲ್ಲ. ನೀವು ನೋಡ್ಬೋದು ದೃಶ್ಯದಲ್ಲಿ. ಇನ್ನು ಮನುಷ್ಯರ ಪರಿಸ್ಥಿತಿಗಳು ಏನಾಗ್ಬೋದು ಮುಂದಿನ ದಿವಸಗಳಲ್ಲಿ. ಮಾನವ ಜನಾಂಗ, ವಿಶೇಷವಾಗಿ ನಮ್ಮ ಭಾಗದ ಜನ, ಮೊನ್ನೆ ತಾನೇ ದೊಡ್ಡ ತುಮಕೂರಿನಲ್ಲಿ ಒಂದು ಬೋರ್ವೆಲ್ನ ಕೊರೆದಂಥ ಸಂದರ್ಭದಲ್ಲಿ ಬೋರ್ವೆಲ್ನಿಂದ ಕೊಳಚೆ ನೀರೇ ನೇರವಾಗಿ ಬಂದ್ಬಿಡ್ತು, ಕೊಳಚೆ ನೀರೇ ಬಂದಿದೆ. ಇನ್ನು ಕೆಲವೇ ಕೆಲವು ತಿಂಗಳುಗಳು, ಕೆಲವೇ ಕೆಲವು ವರ್ಷಗಳಿರ್ಬೋದು, ಕೊನಘಟ್ಟದ ಸುತ್ತಮುತ್ತ ನಮಗೂ ಆ ದುಸ್ಥಿತಿ, ಆ ದುಷ್ಪರಿಣಾಮ ಆಗುವಂಥ ಕಾಲ ಮೂರೇ ಮುಂದೆ ನಮ್ಗೆ ಬಹಳ ಹತ್ತಿರದಲ್ಲಿದೆ. ಈಗಲಾದರೂ ಕೂಡ ಸರ್ಕಾರಗಳು ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಬೇಕು. ಒಂದನೇ ತಾರೀಕು ಇಪ್ಪತ್ತಾರು ಲೋಡ್ ಹೋಗ್ತೈತೆ, ಮೂರನೇ ತಾರೀಕು ಇವತ್ತು ಅವಾಗಲೇ ನಲವತ್ತೈದು ಲೋಡ್ ಹೋಗ್ಬಿಟ್ಟೈತೆ. ನಿನ್ನೆ ಗಲಾಟೆಗಳಾಗವೆ, ಸಮಸ್ಯೆಗಳಾಗವೆ. ನಿನ್ನೆ ಮಧ್ಯಾಹ್ನ, ನಿನ್ನೆ ಬೆಳಿಗ್ಗೆ, ನಿನ್ನೆವರೆಗೂ ಎಲ್ಲೂ ನಲವತ್ತೈದು ಲೋಡ್ ಹೋಗಿಲ್ಲ, ಸಂಜೆವರೆಗೂ ಆದ್ರೂ.
ಇವತ್ತು
ಇವತ್ತು ಎಲ್ಲಾನು ಮೂವತ್ತು, ಮೂವತ್ತೆರಡು, ಇಪ್ಪತ್ತಾರು, ಮೂವತ್ತೈದು ಇದ್ರಾಗ ಹೋಗೈತೆ.
ಚಾನ್ಸೇ ಇಷ್ಟು ನೋಡೋ ಚಾನ್ಸೇ ಇಲ್ಲ.
ಇವತ್ತು ಆಲ್ರೆಡಿ ನಲವತ್ತೈದು ಹೋಗ್ಬಿಟ್ಟೈತೆ. ಎಷ್ಟು ಟೈಮ್ ಇವತ್ತು?
ಇನ್ನು ಇನ್ನ
ಇನ್ನ ಹನ್ನೊಂದು
ಹನ್ನೆರಡು ಗಂಟೆ.
ಸಾಯಂಕಾಲದಷ್ಟೊತ್ತಿಗೆ.
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಅಂದರೆ ಇಷ್ಟು ದಿವಸ ಈ ನೀರು ಎಲ್ಲೋತಿತ್ತು?
ಹಾ.
ಇಷ್ಟು ದಿವಸ ನೀರು ಇಷ್ಟು ಕಡಿಮೆ ಹೋಗವೆ. ಸಂಜೆವರೆಗೂ ಹೋಗಿರೋದು ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು. ಇವತ್ತು ಅವಾಗಲೇ ನಲವತ್ತೈದು ಹೋಗೈತೆ. ಹೆಂಗೆ ನಲವತ್ತೈದು? ಇವತ್ತು ಅವಾಗಲೇ ಇನ್ನೂ ಹನ್ನೆರಡು ಗಂಟೆಗೆ ಹೋಗೈತೆ ನಲವತ್ತೈದು ಲೋಡು.